ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ಬೆಂಗಳೂರು ಚಾಮರಾಜಪೇಟೆ ಮೈಸೂರು ರೋಡ್ ನ್ಯೂಸ್. ನಮ್ಮ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಉಗ್ರವಾದವನ್ನ ಖಂಡಿಸಿ ಶಾಂತಿಯುತ ಪ್ರತಿಭಟನೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ನಗರ ಚಾಮರಾಜಪೇಟೆ ಮೈಸೂರು ರೋಡ್ನಿಂದ ಸಿರ್ಸಿ ಸರ್ಕಲ್ ವರೆಗೂ ಆರ್ಎಸ್ಎಸ್ ಸಮ್ಮುಖದಲ್ಲಿ ಅನೇಕ ಹಿಂದೂಪರ ಸಂಘಟನೆಗಳು, ಬಜರಂಗದಳ, ವಿಶ್ವ ಹಿಂದೂ ಪರಿಷತ್, ಜೈ ಭೀಮ್ ಹಿಂದೂ ಸಂಘಟನೆಗಳು ಒಟ್ಟಿಗೆ ಸೇರಿ ಶಾಂತಿಯುತ ಪ್ರತಿಭಟನೆಯನ್ನ ಮಾಡಿದ್ರು. ಇತಿಹಾಸದ ಪುಟಗಳನ್ನ ತಿರುಚಿದ ನಮ್ಮ ಭಾರತ ದೇಶದ ಮೇಲೆ, ಅದರಲ್ಲೂ ಹಿಂದೂ ಧರ್ಮದ ವಿರುದ್ಧ ಸಾವಿರಾರು ಆಕ್ರಮಣಕಾರಿ ಮತ್ತು ಲಕ್ಷಾಂತರ ಯುದ್ಧಗಳು, ಪರಕೀಯರ ದಬ್ಬಾಳಿಕೆಗಳು, ಮತಾಂತರಗಳು ನಮ್ಮ ದೇಶದಲ್ಲಿ ನಡೆದಿದೆ. ಅದರಲ್ಲೂ ನಮ್ಮ ಹಿಂದೂಗಳ ಮಾರಣ ಹೋಮವೇ ನಡೆದಿದ್ದು, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಎನ್ನುವ ನರಹಂತಕ ಪಾಕಿಸ್ತಾನ ಉದಯವಾಯಿತು. ಪಾಕಿಸ್ತಾನದಲ್ಲಿ ಇದ್ದ ನಮ್ಮ ಹಿಂದೂಗಳನ್ನ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳರವರೆಗೂ ಪಾಕಿಸ್ತಾನದ ಹಿಂದೂಗಳನ್ನ ಕೊಂದು ಅವರು ಸರ್ವನಾಶವನ್ನ ಮಾಡಿದ್ರು. ಪಾಕಿಸ್ತಾನದಿಂದ ಭಾರತಕ್ಕೆ ಬರುವ ರೈಲಿನಲ್ಲಿ ನಿರಂತರ ಸಾವುಗಳನ್ನ ಸಾಗಿಸಿದ್ರು. ಇದರಲ್ಲಿ ಸುಮಾರು ನಲವತ್ತು ಲಕ್ಷ ಹಿಂದೂಗಳನ್ನ ಕೊಂದು ರಕ್ತದ ಹೊಳೆಯನ್ನ ಹರಿಸಿದ್ರು. ಅವತ್ತಿನಿಂದ ಇದುವರೆಗೂ ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯಗಳು ನಡೀತಾನೆ ಇದೆ. ಇದರ ಸಾಲಿಗೆ ಮೊನ್ನೆ ನಡೆದ ಕಾಶ್ಮೀರದಲ್ಲಿ ಆದ ಹಿಂದೂಗಳ ಅಂತ್ಯ ನಾಡಿದೆ. ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯಗಳು ನಡೀತಾನೆ ಇದೆ. ಇದರ ಸಾಲಿಗೆ ಮೊನ್ನೆ ನಡೆದ ಕಾಶ್ಮೀರದಲ್ಲಿ ಆದ ಹಿಂದೂಗಳ ಅಂತ್ಯ, ಇದರ ಹಿಂದಿನ ಉದ್ದೇಶ ನಮ್ಮ ಭಾರತದ ಶಾಂತಿ ಮತ್ತು ಭದ್ರತೆ, ಸುವ್ಯವಸ್ಥೆ ನಾಶಪಡಿಸುವ ಮೂಲ ಉದ್ದೇಶವಾಗಿತ್ತು. ಉಗ್ರವಾದಿಗಳ ಹಿಂದೂಗಳನ್ನ ಹುಡುಕಿ ಉಗ್ರವಾದಿಗಳು ಹಿಂದೂಗಳನ್ನ ಹುಡುಕಿ ಬೇಟೆಯಾಡಿದ್ದಾರೆ. ಇದರ ಪರಿಣಾಮ ಇಡೀ ದೇಶವೇ ಆತಂಕದ ಸುಳಿಯಲ್ಲಿ ಸಿಲುಕಿದೆ. ಈ ನರಹಂತಕರು ಪ್ರತಿ ಉತ್ತರ ನಮ್ಮ ದೇಶದ ಭದ್ರತಾ ಪಡೆ ತಿರುಗಿ ಕೊಡೋದ್ರಲ್ಲಿ ನಿರಂತರವಾಗಿದೆ. ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲಿ ಉಗ್ರವಾದವನ್ನ ಖಂಡಿಸಿ ಶಾಂತಿಯುತ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದರ ಸಾಲಿನಲ್ಲಿ ಬೆಂಗಳೂರು, ಇದರ ಕೆಲವು ತುಣುಕುಗಳು ನಿಮ್ಮ ಮುಂದೆ. ಜೈ ಮಹಾಕಾಳಿ, ಜೈ ಭಾರತ್ ಮಾತಾ ಕಿ ಜೈ, ಶಿವಭಾರತಿ.
ಇಸ್ಲಾಮಿ ಜಿಹಾದಿಗಳಿಗೆ, ಕೂಲಿ ಕನ್ನಿಗಳಿಗೆ. ಏನೇ ಬರಲಿ, ಹಿಂದೂ ಸನಾತನ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ಸನಾತನ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ, ಕೋಮುವಾದಿಗಳಿಗೆ, ಇಸ್ಲಾಮಿ ಜಿಹಾದಿಗಳಿಗೆ, ಇಸ್ಲಾಮಿ ಜಿಹಾದಿಗಳಿಗೆ, ಕೂಲಿ ಕನ್ನಿಗಳಿಗೆ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.